ಹದಿನೈದು ವರ್ಷ ಪರಭಾರಿ ಮಾಡಬಾರ್ದು ಅಂತೇಳಿ ಅದನ್ನ ತೆಗ್ಯಾಕ ಅರ್ಜಿ ಕೊಟ್ಟಿದ್ವಿ ನಾವು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಇದನ್ನ ತೆಗ್ಯಾಕ ಅವರು ಎಕರೆದ ಮೇಲೆ ರೊಕ್ಕ ಮಾತಾಡ್ರಿ. ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ.
ಎಷ್ಟು ರೀ?
ಇಪ್ಪತ್ತೈದು ಸಾವಿರ ಒಂದು ಎಕರೆಗೆ.
ಎಷ್ಟು ಎಕರೆ ಐತ್ರಿ?
ನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಒಂದು ಲಕ್ಷ ಕೇಳಿ ಈಗ ಎಂಬತ್ತು ಸಾವಿರ ಕೊಟ್ಟಿದ್ರಿ.
ಹಾಂ. ಹ್ಞೂ.
ಮತ್ತು ಈಗ ನಾ ಇದೇ ಸರ್ವೆ ನಂಬರ ಆರ್ಡ್ರ್ ಐತಿ. ನಮ್ಮ ಅಂತ ಒಂದು ದೀಡ್ ಎಕರೆ ತೆಗ್ದಾರ ಅವ್ರು. ಒಂದು ಎಕರೆ ಇಪ್ಪತ್ತು ಗುಂಟೆ ಅದ ತೆಗ್ದಾರ. ಅದನ್ನ ಅದನ್ನ ಆದೇಶ ಕಾಪಿ ನಾವು ಅದನ್ನು ಇಪ್ಪತ್ತು ಸಾವಿರ ಕೊಟ್ಟು ತಗೋ ತೆಗ್ದಾರ, ತೊಗೊಂಡಾರ.
ಯಾರು ರೀ?
ಇಲ್ಲೇ ತಹಸೀಲ್ದಾರ್ ಆಫೀಸ್ದವ್ರು.
ಯಾರು ತೊಗೊಂಡಾರ ಅಮೌಂಟ್? ಅಮೌಂಟ್ ಯಾರು?
ಅದನ್ನ ಯಾರು ಗೊತ್ತಿಲ್ಲ. ಅದನ್ನ ಆದೇಶ ಕಾಪಿ ತೊಗೊಂಡಿದ್ದೀವಿ. ಇವತ್ತಾರ್ದಾಗಿನ ಷರತ್ತ ತೆಗ್ದಾರ ಅದನ್ನ.
ಈಗ ನಿಮ್ಮ ಕಡೆ ಅಮೌಂಟ್ ಯಾರು ತೊಗೊಳತ್ತೀರ?
ಅಮೌಂಟ್ ಯಾರ್ಯಾರು ತೊಗೊಂಡ್ರಲ್ಲ?
ಇವರು ಚಂದ್ರಶೇಖರ್ ಮುರಟಿಗೆ ಸರ್, ಕೇಸ್ ವರ್ಕರ್, ಗ್ರಾಮ ಲೆಕ್ಕಾಧಿಕಾರಿ, ಕೇಸ್ ವರ್ಕರ್ದವ್ರು.
ಏನು ಏನದಾರ ರೀ ಅವ್ರು? ನಿಮ್ಮ ಹೆಸರೇನು ರೀ?
ಶಿವಾನಂದ್ ದುಂಡಗಿ.
ಶಿವಾನಂದ್.
ದುಂಡಗಿ.
ನನಗೆ
ಊರು.
ಎಷ್ಟು ಮಂದಿ ತೊಗೊಂಡಾರ ಹೇಳ್ರ?
ಸವಸುದ್ದಿ.
ಈಗ ಎಷ್ಟು ದಿವಸ ಐತಿ ಇದು ನಡೆದು ಸರ್ ಈಗ?
ಇದ್ರ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ.
ಎಷ್ಟು ಮಂದಿ ತೊಗೊಂಡಾರ ಹೇಳ್ರಲ್ಲ ಅದನ್ನ?
ಒಬ್ರ ರೀ.
ಮತ್ತು ಇದು ರೊಕ್ಕ ತೊಗೊಳತ್ತಾರ ತಂದಂದ್ರಿ, ಮತ್ತು ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದಿರಿಲ್ಲ ರೀ ನೀವು?
ತಂದಿದ್ರಲ್ಲ ಇದನ್ನ ಪೈಲೇದ ಒಂದು ಹಿಂಗೆ ಆದೇಶ ಮಾಡ್ಯಾರಿ, ನಮ್ಮದೊಂದು ಮಾಡ್ರಿ ಅಂದಿರ್ಲ.
ಹಾಂ ರೀ.
ಇದು ಅನ್ನತ್ಲೆ ನಾನು ಗೊತ್ತಿಲ್ಲದ ಸಹಿ ಆಗೈತಿ ಅಂದ್ರೆ ಮೊರಟಿಗೆ ಅವ್ರ ಸಾರ್ನ ಕೇಳತ್ಲೆ ರೀ, ನಮ್ಮ ಆಫೀಸ್ದ ಆರ್ಡ್ರ್ ಅಲ್ಲಿದ ಅದು ಹೆಂಗೆ ಐತಿ ಆಂಬಲ್ ಅಂದ್ರೆ ಅವ್ರು ಇದ್ರಿ ಒಂದು ತೆಗ್ದಿದ್ದು ಒಂದು ಎಕರೆ ಇಪ್ಪತ್ತು ಗುಂಟೆ ರೀ.
ಹಾಂ ರೀ. ಹಾಂ ರೀ. ಯಾರು ರೀ ತಹಸೀಲ್ದಾರ್ ಸಾಹೇಬ್ರ? ಹಾಂ ರೀ.
ತೆಗಿಯಾತ್ಲೆ ನಾ ಕೇಳಿನಿ, ಮತ್ತು ಇದನ್ನ ಮಾಡ್ಯಾರಿ ನಂದು ಮಾಡ ಇನ್ನ ಅದ ಸರ್, ಅದ ಕೇಸ್ ನಂಬರ್ ಐತ್ರಿ ಅದು.
ಹಾಂ ರೀ.
ಒಂದ್ರಾಗ ಅಣ್ತಂಬ್ರು ಹೊಡೆದಿದ್ದು ಮಾಡೋಣತ್ಲೆ ಅದನ್ನ ಹೊಳ್ಳಿ ರದ್ದು ಮಾಡ್ತೀವಿ ಅಂದ್ರೆ ಅವ್ರು.
ಹಾಂ ರೀ. ಹಾಂ ರೀ.
ಮಾಡಿದನ ಹೊಳ್ಳಿ ಮತ್ತೆ ಯಥಾಸ್ಥಿತಿನ ಈ ತೆಗ್ದಾರ್ಲೆ ಬರ್ತಾರೆ, ಇದನ್ನ ಹೊಳ್ಳಿ ಹಿಂಗೆ ಕುಣಿಸ್ತು ಅಂದ್ರೆ ನೀ ಅದನ್ನ ಹೆಂಗೆ ಕುಣಿಸ್ತಿ ಕುಣಿಸು ಮತ್ತು ಅನ್ಯ ಅನ್ನಾದ್ಲೆ ಹಂಗೆ ಒಂದಿಟ್ಟು ಒಂದು ವಾರ ಹೋತ್ರ ಅದು.
ಹಾಂ ರೀ. ಹಾಂ.